ಪ್ರೇಕ್ಷಕರಿಗೆ Swapnayaana ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರೇಕ್ಷಕರೇ, ಮನುಷ್ಯರಾದ ಯಾರೊಬ್ಬರಿಗೂ ಕನಸು ಅನ್ನೋದು ಬೀಳದೆ ಇರೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ತುಂಬಾ ಸಂತೋಷ ಮತ್ತು ನಗುವನ್ನ ನೀಡಿದ್ರೆ ಇನ್ನೂ ಕೆಲವು ಭಯಾನಕವಾದ ಅನುಭವವನ್ನ ನೀಡುತ್ತವೆ. ಮತ್ತು ಕೆಲವೊಬ್ಬರು ತಮ್ಮ ಕನಸುಗಳನ್ನ ಮತ್ತೊಬ್ಬರ ಹತ್ರ ಹೇಳ್ಕೊಂಡ್ರೆ ಮತ್ತೊಂದಷ್ಟು ಜನ ಯಾರಿಗೂ ಹೇಳೋದಿಲ್ಲ. ಪ್ರೇಕ್ಷಕರೇ, ನಿಮಗೂ ಈ ರೀತಿಯಾದ ಯಾವುದಾದರೂ ಕನಸು ನಿಮ್ಮನ್ನ ತುಂಬಾ ಕಾಡಿರುವಂಥದ್ದು, ಅವುಗಳಲ್ಲಿ ನಮಗೊಂದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಕನಸು ಅನ್ನೋದು ನಾವು ನಿದ್ರಿಸುವಾಗ ಮನಸ್ಸಿನಲ್ಲಿ ಮೂಡುವಂಥ ಚಿತ್ರಗಳು, ಘಟನೆಗಳು ಹಾಗೆ ಭಾವನೆಗಳ ಸರಮಾಲೆ ಅಂತಾನೆ ಹೇಳಬಹುದು. ಕೆಲವೊಂದು ಸಂದರ್ಭಗಳಲ್ಲಿ ನಿಜ ಜೀವನಕ್ಕಿಂತ ಬೀಳುವ ಕನಸುಗಳಲ್ಲೇ ಜೀವಿಸಿದ್ರೆ ಚೆನ್ನಾಗಿರ್ತಿತ್ತೇನೋ ಅನ್ಸುತ್ತೆ. ಮತ್ತು ಅದೇ ಕನಸು ಆತಂಕ ಮತ್ತು ಭಯವನ್ನ ಕೂಡ ಹುಟ್ಟಿಸುವಂಥದ್ದು. ನಾವು ಹಿಂದೆಂದೂ ನೋಡಿರದ ಅದ್ಯಾವುದೋ ಪ್ರದೇಶ ಮತ್ತು ತಿಳಿಯದ ಪಾತ್ರಗಳು ನಮ್ಮನ್ನ ಮಾತನಾಡಿಸ್ತವೆ. ಪ್ರೇಕ್ಷಕರೇ, ಕೆಲವರು ಕನಸನ್ನ ಭವಿಷ್ಯದ ಸೂಚನೆ ಅಂತ ಹೇಳಿದ್ರೆ ಇನ್ನು ಕೆಲವರು ಅದನ್ನ ಮನಸ್ಸಿನ ಆಟ ಅಂತೇಳಿ ಹೇಳ್ತಾರೆ. ಇನ್ನು ವಿಜ್ಞಾನದ ಪ್ರಕಾರ ನೋಡೋದಾದ್ರೆ ಕನಸುಗಳು ಮೆದುಳಿನ ಕ್ರಿಯೆಯ ಭಾಗ ಅಂತೇಳಿ ಹೇಳುತ್ತೆ. ನೀವು ಗಮನಿಸಿರಬಹುದು, ನಮ್ಮ ಚಾನೆಲ್ನ ಹೆಸರು ಕೂಡ ಇದಕ್ಕೆ ಹೊಂದಿಕೊಳ್ಳುವಂಥದ್ದು Swapnayaana. ಸ್ವಪ್ನ ಅನ್ನೋದು ಕನಸು, ಇನ್ನು ಯಾನ ಅನ್ನೋದು ಪ್ರಯಾಣ. ನಮ್ಮ ಕನಸಿನ ಪ್ರಯಾಣಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಪ್ರೇಕ್ಷಕರೇ, ನಿಮ್ಮ ಕನಸುಗಳನ್ನ ಮರೆಯದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮನ್ನ ಪ್ರೋತ್ಸಾಹಿಸಿ. ನಮಸ್ಕಾರ.